ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆದಂತಹ ಸಂಚಿಕೆ ನೇರ ಪ್ರಸಾರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹಾಗೆ ವೀಕ್ಷಕರೇ, ನೀವೇನಾದ್ರೂ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ಈ ಒಂದು ದಾರಿದೀಪ ಕಾರ್ಯಕ್ರಮವನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲಿಗೆ ನೋಡ್ತಾ ಇದ್ರೆ ದಯಮಾಡಿ ಇನ್ನೂ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಒಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ನಲ್ಲಿ ಸಬ್ಸ್ಕ್ರೈಬ್ ಆದ್ಮೇಲೆ ಆಲ್ ನೋಟಿಫಿಕೇಶನ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ, ರಾಶಿ ಭವಿಷ್ಯ, ವಾರ ಭವಿಷ್ಯ, ಆಧ್ಯಾತ್ಮ, ಜ್ಯೋತಿಷ್ಯ, ಈ ರೀತಿಯಾದಂತಹ spiritual ಹೀಲಿಂಗ್, ಯೂನಿವರ್ಸ್ ರೆಮಿಡೀಸ್, ತುಂಬಾ ತುಂಬಾ ವೆರೈಟಿ ವೆರೈಟಿ ಕಾರ್ಯಕ್ರಮಗಳನ್ನ ನೀವು ಎಂಜಾಯ್ ಮಾಡಬಹುದು. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅದರಲ್ಲಿ ಒಬ್ಬ ಲಕ್ಕಿ ವೀಕ್ಷಕರಿಗೆ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ, ಬನ್ನಿ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೀವು ಥಂಬ್ನೇಲ್ ಅನ್ನ ನೋಡಿದ್ದೀರಿ. ಹಾಗೆ ಈ ಒಂದು ಧನ ಆಕರ್ಷಣೆ ಅನ್ನೋದೇನಿದೆಯಲ್ಲ, ಹಣ ಆಕರ್ಷಣೆ, ಎಲ್ಲರೂ ಕೂಡ ನಾವು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಒಂದು ಆರೋಗ್ಯ ಚೆನ್ನಾಗಿರ್ಬೇಕು, ಇನ್ನೊಂದು ಹಣಕಾಸಿನ ಮನಿ ಫ್ಲೋ ಚೆನ್ನಾಗಿರ್ಬೇಕು. ಇದು ಎರಡೂ ಇತ್ತು ಅಂತಂದ್ರೆ ಜೀವನ ಸರಾಗವಾಗಿ ನೆಮ್ಮದಿಯಿಂದ ಹೋಗುತ್ತೆ. ಅದೆಂತಹದ್ದೇ ದೊಡ್ಡ ಕಷ್ಟ ಬರಲಿ ನಾವು ಅದನ್ನ ಹೊಡೆದು ಹಾಕಬಹುದು. ಆದ್ರೆ ಏನಾಗುತ್ತೆ ಅಂದ್ರೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾವು ತಿಳಿದೋ ತಿಳಿಯದೆಯೋ ತಪ್ಪುಗಳನ್ನ ಮಾಡ್ತೀವಿ. ಆಗ ಏನಾಗುತ್ತೆ, ಫೈನಾನ್ಷಿಯಲ್ಗೆ ಬ್ಲಾಕೇಜಸ್ ಆಗುತ್ತೆ. ಹಾಗಾಗಿ ಆ ಫೈನಾನ್ಷಿಯಲ್ ಬ್ಲಾಕೇಜಸ್ ಅನ್ನ ತೆಗೆದು ವೆಲ್ತ್ ಅಬಂಡನ್ಸ್, ಸಾಕಷ್ಟು ಹಣದ ಹರಿವನ್ನ ನಾವು ನಮ್ಮ ಜೀವನದ ದ್ವಾರವನ್ನ, ಅದೃಷ್ಟದ ಬಾಗಿಲನ್ನ ತೆರೆದುಕೊಂಡು ಸಾಕಷ್ಟು ಹಣವನ್ನ ನಮ್ಮತ್ತ ಅಟ್ರಾಕ್ಷನ್ ಮಾಡ್ಕೋಬಹುದು. ಅಂತಹ ರಹಸ್ಯ ರಹಸ್ಯ ರೆಮಿಡಿಯನ್ನ ನೇರ ಪ್ರಸಾರದಲ್ಲಿ live ಡೆಮೋದಲ್ಲಿ ಮಾಡಿ ತೋರಿಸ್ತೀನಿ. ಈ ಒಂದು ಎರಡು ರೆಮಿಡಿಯನ್ನ ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸ್ತಿದ್ದೀನಿ. ನಮ್ಮ ರಾಜ್ಯ, ದೇಶ, ವಿದೇಶಗಳಲ್ಲಿ ನಮಗೆ ಕ್ಲೈಂಟ್ಸ್ ಇದ್ದಾರೆ. ಅವರು, ಗುರುಗಳೇ ನಮ್ಗೆ ಯಾಕೋ ಫೈನಾನ್ಷಿಯಲ್ ಬ್ಲಾಕೇಜಸ್ ಆಗಿದೆ, ಹಣ ಬರ್ತಾ ಇಲ್ಲ, ಸಾಲ ಆಗ್ತಾ ಇದೆ, ಹೀಗೆ ಸಾಕಷ್ಟು ಹಣಕಾಸಿನ ತೊಂದರೆಗಳನ್ನ ಹೇಳ್ಕೊಂಡಾಗ ಪಟ್ ಅಂತ ನಾನು ಈ ಎರಡು ರೆಮಿಡಿಗಳನ್ನ ಮಾಡಿಸ್ತೀನಿ. ಇಮಿಡಿಯೇಟ್ಲಿ ಹಣಕಾಸಿನ ಬ್ಲಾಕೇಜಸ್ ತೊಡೆದು ಹೋಗುತ್ತೆ.
ಆ ಅಪಾರ ಪ್ರಮಾಣ ಅದೆಷ್ಟು ಹಣ ಬರುತ್ತೆ ಅಂದ್ರೆ, ಜೀವನದಲ್ಲಿ ಹಣ ಬರಬೇಕು ಅಂದ್ರೆ ನಮಗೆ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಅವಕಾಶಗಳ ಸೃಷ್ಟಿ ಆಗುತ್ತೆ. ನಾವು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇರ್ತೀವಿ. ಹಾಗಾಗಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದ್ರ ಜೊತೆಗೆ ನಾನು ಈಗ ಹೇಳುವಂತಹ ನೇರ, ಆಮೇಲೆ ನೋಡಿ, ಮೇಲ್ನೋಟಕ್ಕೆ ಸರಳ ಅನ್ಸುತ್ತೆ, ಆದ್ರೆ ಪವರ್ ಮಾತ್ರ ಭಾರಿ ಪವರ್ ಇರುತ್ತೆ ಅಂತ ರೆಮಿಡಿಗಳನ್ನು ಹೇಳ್ಕೊಡ್ತೀನಿ. ಖರ್ಚೇ ಇಲ್ಲದ ರೆಮಿಡಿ ಮನೆಯಲ್ಲೇ ಸಿಗುತ್ತೆ ಅಂತದನ್ನ ಇಟ್ಕೊಂಡು ಮಾಡ್ಕೊಳ್ಳಿ, ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಿಮ್ಮ ಜೀವನದ ಎಲ್ಲಾ ಫೈನಾನ್ಷಿಯಲ್ ಬ್ಲಾಕೇಜಸ್ ತೊಡೆದು ಹೋಗುತ್ತೆ, ಸಾಕಷ್ಟು ಹಣವನ್ನ ಅಟ್ರಾಕ್ಟ್ ಮಾಡ್ತೀರಾ ವೀಕ್ಷಕರೇ. ಈ ಹಂತದಲ್ಲಿ ನಾನೊಂದು ರಹಸ್ಯ ವಸ್ತುವನ್ನ ಕೂಡ ತಂದಿದ್ದೀನಿ ನಿಮಗೆ ತೋರ್ಸೋದಕ್ಕೆ. ಅದನ್ನ ನೀವು ತರಲೇಬೇಕು, ಮನೆಗೆ ಪೂಜೆ ಮಾಡ್ಲೇಬೇಕು. ಯಾಕೆ ಅಂತಂದ್ರೆ ನಮ್ಮ ಸನಾತನ ಧರ್ಮ, ನಮ್ಮ ಹೆಮ್ಮೆಯ ಹಿಂದೂ ಧರ್ಮ, ನಾವು ರಕ್ತದ ಕಣಕಣದಲ್ಲಿ ಇಟ್ಕೊಂಡು ಜೀವನ ಮಾಡುವಂತಹವರು. ಹಾಗಾಗಿ ಈ ಒಂದು ವಸ್ತು ಮನೆಯಲ್ಲಿದ್ರೆ, ವ್ಯಾಪಾರದ ಸ್ಥಳದಲ್ಲಿದ್ರೆ ನಿಮ್ಮನ್ನ ಹಿಡಿದು ನಿಲ್ಸೋದಕ್ಕೆ ಯಾರಿಗೂ ಆಗೋದಿಲ್ಲ. ಕೆಟ್ಟ ಕಣದೃಷ್ಟಿ ಬೀಳೋದಿಲ್ಲ, ಶತ್ರು ಕಾಟ ನಿಮ್ಮ ಹತ್ರಕ್ಕೆ ಬರೋದಿಲ್ಲ, ಸಾಲ ಅನ್ನೋದು ನಿಮ್ಮ ಜೀವನದಿಂದ ಕಿತ್ತಿ ಬಿಸಾಕತ್ತೆ. ಒಂದ್ ರೂಪಾಯಿ ಕೂಡ ಸಾಲ ಇರೋದಿಲ್ಲ, ಕೈ ತುಂಬಾ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಅದೇ ರೀತಿ ನೀವು ಕೈ ಹಾಕಿದ ಎಲ್ಲಾ ಕೆಲಸಗಳು ಕೂಡ ಸತ್ಯ, ನ್ಯಾಯ, ಧರ್ಮ, ನಿಷ್ಠೆಯ ಹಾದಿಯಲ್ಲಿ ನಡೆದ್ರೆ ಖಂಡಿತವಾಗಿಯೂ ಅದು ಸಪೋರ್ಟ್ ಮಾಡುತ್ತೆ. ಮನೆಯಲ್ಲಿದ್ರೆ ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ನೀವು ಕೇಳಿದ್ದನ್ನ ತಂದು ನಿಮ್ಮ ಮಡಿಲಿಗೆ ಹಾಕತ್ತೆ ಅಂತ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ, ದರ್ಶನ ಮಾಡ್ಕೊಳ್ಳಿ. ಇದು ಸಾಕ್ಷಾತ್ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ನೀವು ಬುಕ್ ಮಾಡ್ಕೊಂಡಿದ್ದೆ ಆದಲ್ಲಿ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ನಿಮ್ಮ ಮನೆಯವರ ಹೆಸರಲ್ಲಿ ಮೂವತ್ತರಿಂದ ನಲವತ್ತೈದು ದಿವಸ ಪೂಜೆಗಿಟ್ಟು ನಾನೇ ಹತ್ತು ಲಕ್ಷ ಸಿದ್ಧಿ ಜಪ ಮಂತ್ರ ಮಾಡಿ ಹೋಮ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ವೀಕ್ಷಕರೇ. ನಮ್ಮ ತಂಡ ಸಹಾಯ ಸಹಕಾರ ಕೊಡುತ್ತೆ. ಇದರಲ್ಲಿ ನೋಡಿ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಯಾರಾದ್ರೂ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ವೀಕ್ಷಕರು ಕೇಳ್ತಿರ್ತಾರೆ, ಗುರೂಜಿ ನಾವು ನಾನ್ ವೆಜ್ ಸ್ವೀಕಾರ ಮಾಡ್ತೀವಿ, ನಾವು ಇಡ್ಬೋದಾ ಅಂತ. ಖಂಡಿತ ನಾನ್ ವೆಜ್ ತಿನ್ನೋರು ಕೂಡ ಪೂಜೆ ಮಾಡ್ಬೋದು. ನಾನ್ ವೆಜ್ ತಿಂದ ದಿನ ಮಾತ್ರ ಇದನ್ನ ಒಂದು ಪೂಜೆ ಮಾಡೋದನ್ನ ತಪ್ಪಿಸ್ಕೊಂಡ್ರೆ ಸಾಕು, ಅವತ್ತು ಸ್ಕಿಪ್ ಮಾಡ್ಕೊಳ್ಳಿ. ಇನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಕಮರ್ಷಿಯಲ್ ಪ್ಲೇಸ್, ಅಂಗಡಿ, ಮುಂಗಟ್ಟು, ವ್ಯಾಪಾರ, ಸ್ಕೂಲು, ಕಾಲೇಜು, ನಿಮ್ಮ ಹಾಸ್ಪಿಟಲ್ ಇರ ಇರ್ಬೋದು, ವ್ಯಾಪಾರ ಇದೆ, ಯಾವ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇರಿ, ಎಲ್ಲಾ ಕಡೆ ಇಟ್ಕೊಂಡು ಪೂಜೆ ಮಾಡಬಹುದು. ಇದರಲ್ಲಿ ರಹಸ್ಯವಾಗಿ ಹದಿಮೂರು ತ್ರಿಕೋನ ಇರುತ್ತೆ. ಈ ಹದಿಮೂರು ತ್ರಿಕೋನ ಹೇಳಬಾರ್ದು ನಾವು, ಅದರ ಸಿದ್ಧಿ ಹೊರಟು ಹೋಗುತ್ತೆ. ಆ ಹದಿಮೂರು ತ್ರಿಕೋನಗಳು, ಒಂದೊಂದು ತ್ರಿಕೋನಗಳು ನಮ್ಮನ್ನ ಒಂದೊಂದು ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ ಇಮಿಡಿಯೇಟ್ಲಿ, ಪಟ್ ಪಟ್ ಅಂತ ಹೇಳಿ. ಇದು ಮನೆಯಲ್ಲಿತ್ತು ಅಂದ್ರೆ ಮನೆ ಸುತ್ತ ಒಂದು ಶ್ರೀಚಕ್ರ ಒಂದು ರಕ್ಷಣೆಯನ್ನ ನಿರ್ಮಾಣ ಮಾಡುತ್ತೆ. ಯಾರ ಕೆಟ್ಟ ಕಣ ದೃಷ್ಟಿ ಮನೆಗೆ ಬೀಳೋದಿಲ್ಲ, ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ಮನೆಗೆ ಬರೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ವಸ್ತು. ಇದನ್ನ ತಂದು ಮನೆಗೆ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ ತಿಂಗಳಿಂದ ತಿಂಗಳಿಗೆ ತಿಂಗಳಿಂದ ತಿಂಗಳಿಗೆ ಜೀವನ ಅಭಿವೃದ್ಧಿ ಅಭಿವೃದ್ಧಿ ಹೊಂದುತ್ತೆ. ಸಾಕಷ್ಟು ಧನವಂತರಾಗ್ತಾರೆ, ಸಾಕಷ್ಟು ಕೆಲಸದ ಅವಕಾಶಗಳು ಬರುತ್ತೆ, ಒಳ್ಳೇದಾಗತ್ತೆ. ಈ ವಸ್ತುವನ್ನ ತರಿಸ್ಕೋಬೇಕು ಅಂತಂದ್ರೆ ದೈವಿ ವಸ್ತುವನ್ನ, ಇದು ತುಂಬಾ ವಿರಳ, ಎಲ್ಲರಿಗೂ ಸಿಗೋದಿಲ್ಲ. ಯಾರಿಗೆ ಅದೃಷ್ಟ ಇರುತ್ತೆ ಅವ್ರಿಗೆ ಮಾತ್ರ ಒಲದ್ ಬರುತ್ತೆ. ಹಾಗಾಗಿ ತುಂಬಾ ವಿರಳವಾಗಿರುತ್ತೆ. ಇದನ್ನ ಬುಕ್ ಮಾಡ್ಕೊಳ್ಳಿ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ನಂಬರ್ ಡಿಸ್ಪ್ಲೇ ಮಾಡ್ತೀನಿ. ಇದು ಜೀತ್ ಮೀಡಿಯಾದ ಅಧಿಕೃತ ನಂಬರ್ ಆಗಿರುತ್ತೆ. ಶ್ರೀಚಕ್ರ ಬುಕ್ ಮಾಡಿಸ್ಕೊಳ್ಳೋದಕ್ಕೆ ಬೇರೆ ಯಾವ ನಂಬರ್ ಜೊತೆ ವ್ಯವಹಾರ ಮಾಡಬೇಡಿ, ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗಿರೋದಿಲ್ಲ. ಈ ನಂಬರ್ಗೆ ಕರೆ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಹಾಕಿ.
ನಮಗೆ ಗುರುಗಳು ಶ್ರೀಚಕ್ರ ಯಂತ್ರ ತೋರಿಸಿದ್ದು ಬೇಕು live ಅಲ್ಲಿ ಅಂತ ಹೇಳಿ ಅದನ್ನ ನಮ್ಮ ತಂಡ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿಸಿ ನನ್ನ ಹತ್ರ ನಿಮಗೆ ಮೂವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಮನೆಗೆ ಕಳ್ಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ಶ್ರೀಚಕ್ರದ್ದು. ಇದೇ ನಂಬರ್ಗೆ ನೀವು ರಿಕ್ವೆಸ್ಟ್ ಹಾಕಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಹಣ ಆಕರ್ಷಣೆಯ ಒಂದು ರಹಸ್ಯ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ವೀಕ್ಷಕರೇ ನೋಡಿ, ನಿಮಗೆ ಪರ್ಫ್ಯೂಮ್ ಬಾಟಲ್ ಒಂದು ಬೇಕಾಗುತ್ತೆ, ಸೇಂಟ್ ಬಾಟಲ್ ಬೇಕಾಗುತ್ತೆ. ಆ ಸೇಂಟ್ ಬಾಟಲ್ ವಿಶೇಷವಾಗಿ ವೀಕ್ಷಕರೇ ನೀವು ಅಂಗಡಿಯಿಂದ ತರಬೇಕಾದ್ರೆ ಆ ಹಸಿರು ಬಣ್ಣದ ಬಾಟ್ಲನ್ನೇ ತರಬೇಕು. ಯಾಕೆ ಅಂತಂದ್ರೆ ಹಸಿರು ಬಣ್ಣ ಶುಕ್ರ ಗ್ರಹವನ್ನ ಪ್ರತಿನಿಧಿಸುತ್ತೆ. ಪರ್ಫ್ಯೂಮ್ ಮಾತೆ ಮಹಾಲಕ್ಷ್ಮಿ ಮತ್ತು ಶುಕ್ರ ಗ್ರಹವನ್ನ ಪ್ರತಿನಿಧಿಸೋದ್ರಿಂದ ನೀವು ಪರ್ಫ್ಯೂಮ್ ಅನ್ನ ಈ ರೆಮಿಡಿಗೆ ಆರಿಸಿ ತರಬೇಕಾದ್ರೆ ಹಸಿರು ಬಣ್ಣದ ಬಾಟಲ್ ಅನ್ನೇ ತಗೊಂಬನ್ನಿ. ಒಂದು ಹಸಿರು ಬಣ್ಣದ ಬಾಟಲ್ ಬೇಕಾಗತ್ತೆ ಇದಕ್ಕೆ. ಅದರ ಜೊತೆಗೆ ನೋಡಿ ವಿಶೇಷವಾಗಿ ನಮಗೆ ಹಸಿರು ಬಣ್ಣದ ಸ್ಕೆಚ್ ಪೆನ್ ಆಗ್ಲಿ ಅಥವಾ ಹಸಿರು ಬಣ್ಣದ ಪೆನ್ ಆಗ್ಲಿ ಬೇಕಾಗತ್ತೆ ಎರಡು. ತದನಂತರ ನಮಗೆ ಬೇಕಾಗುವಂಥದ್ದು ನೋಡಿ ಚಕ್ಕೆ ಅಂತ ಸಿಗುತ್ತೆ. ಈ ಮಸಾಲ ಒಂದು ಪದಾರ್ಥಕ್ಕೆ ಹಾಕ್ತೀವಲ್ಲ ಈ ಚಕ್ಕೆ, ಈ ಚಕ್ಕೆಯನ್ನು ಕೂಡ ನೀವು ನೋಡಿರ್ತೀರಾ, ಮನೆಯಲ್ಲೂ ಇಟ್ಕೊಂಡಿರ್ತೀರಾ. ಈ ತರ ಇರುತ್ತೆ, ಘಮ್ ಅಂತ ಪರಿಮಳ ಇರುತ್ತೆ. ಇದು ಚಕ್ಕೆ. ಮೂರು ವಸ್ತುಗಳು ಬೇಕಾಗಿರುತ್ತೆ ನಮಗೆ. ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಫಸ್ಟ್ ಸ್ಟೆಪ್ ಅಲ್ಲಿ ಏನ್ ಮಾಡಿ ಅಂತಂದ್ರೆ ನೀವು ಈ ಚಕ್ಕೆಯನ್ನ ತಗೊಂಡ್ಬಿಟ್ಟು ಇದು ನಲವತ್ತೊಂದು ದಿವಸ ರೆಗ್ಯುಲರ್ ಆಗಿ ಡೈಲಿ ಮಾಡಬೇಕು, ನಲವತ್ತೊಂದು ದಿವಸ ಆಯ್ತಾ. ಸ್ತ್ರೀಯರಾದ್ರೆ ತಮ್ಮ ಮುಟ್ಟಿನ ದಿನಗಳಲ್ಲಿ ಮೂರ್ನಾಲ್ಕು ದಿವಸ ಬಿಟ್ಟು ಕಂಟಿನ್ಯೂ ಮಾಡ್ಕೊಳ್ಳಿ. ಹಿಂದೆ ಮಾಡಿದಂತ ಒಂದು ರೆಮಿಡಿ ಏನು ದಿನಗಳಿರುತ್ತೆ ಅದನ್ನ ಕೌಂಟ್ ಮಾಡ್ಕೊಳ್ಳಿ. ಈಗ ಹದಿನೈದು ದಿವಸ ಮಾಡಿದ್ರಿ, ನಾಲ್ಕೈದು ದಿವಸ ಗ್ಯಾಪ್ ಆಯ್ತು, ನೆಕ್ಸ್ಟ್ ನಾಲ್ಕೈದು ದಿವಸದ ಮೇಲೆ ಹದಿನಾರನೇ ದಿವಸ ಅಂತ ಕೌಂಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಏನ್ ಮಾಡ್ಕೊಳ್ಳಿ ಅಂದ್ರೆ ಒಂದಿಷ್ಟು ಚಕ್ಕೆ ತಗೊಂಬನ್ನಿ, ಅಂಗಡಿಯಲ್ಲಿ ಸಿಗುತ್ತೆ ಚಕ್ಕೆ. ಈ ರೀತಿಯಾಗಿ ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ. ಈ ಸಿನಿಮನ್ ಸ್ಟಿಕ್ ಚಕ್ಕೆಯನ್ನ ತಂದು ಇಷ್ಟು ಅದನ್ನ ಮಿಕ್ಸಿ ಮಾಡಿ ಪೌಡರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಮಿಕ್ಸಿ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಾಗ ನಿಮಗೆ ಈ ರೀತಿಯಾದಂತಹ ಒಂದು ಸಾಂದರ್ಭಿಕ ಚಿತ್ರ ತೋರಿಸ್ತೀನಿ. ಈ ರೀತಿಯಾಗಿ ಪೌಡರ್ ಬರುತ್ತೆ ನೋಡಿ. ಇದು ಕೂಡ ಚಕ್ಕೆ, ಒರಿಜಿನಲ್ ಚಕ್ಕೆ ಹೆಂಗಿರುತ್ತೆ ಅದನ್ನ ನಾವು ಬಿಡಿಸಿ ಸಾಂಬಾರ್ ಪದಾರ್ಥಕ್ಕೆ ಈ ರೀತಿಯಾಗಿ ಮಾಡ್ತೀವಿ. ಇಲ್ಲೂ ಕಾಣಿಸ್ತಾ ಇದೆಯಲ್ಲ, ಇದು ಚಕ್ಕೆ, ಇದು ಚಕ್ಕೆ. ಇದನ್ನ ಪೌಡರ್ ಮಾಡಿ ಇಟ್ಕೊಂಡಾಗ ಈ ರೀತಿ ಪೌಡರ್ ಬರುತ್ತೆ. ಎಷ್ಟು ಪೌಡರ್ ಮಾಡಿ ಇಟ್ಕೋಬೇಕು? ನಲವತ್ತೊಂದು ದಿವಸಕ್ಕಾಗೋಷ್ಟು ಒಂದಿಷ್ಟು ಪೌಡರ್ ಮಾಡಿ ಇಟ್ಕೊಳ್ಳಿ. ಇದು ಒಂದನೇ ವಿಧಾನ. ಏನಪ್ಪ ಮಾಡಬೇಕು ಅಂದ್ರೆ ಚಕ್ಕೆಯನ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ತೀನಿ. ಈಗ ಈ ಪರ್ಫ್ಯೂಮ್ ಅಂತ ಹೇಳ್ತೀನಿ. ನಲವತ್ತೊಂದು ದಿವಸ ಏನ್ ಮಾಡಿ ಅಂತಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ, ಯಾವಾಗ ಸ್ನಾನ ಮಾಡಿದ ನಂತರ, ಸ್ನಾನ ಮಾಡಿ ಪೂಜೆ ಮಾಡಿದ ನಂತರ ಇನ್ನೇನು ನೀವು ನಿಮ್ಮ ಕೆಲಸಕ್ಕೆ ಹೊರಡೋದಕ್ಕೆ ರೆಡಿ ಇದ್ದೀರಿ ಆಗ, ಅಥವಾ ಮನೆಯಲ್ಲಿರುವಂಥವರು ಕೂಡ ಗೃಹಿಣಿಯರು, ಆಮೇಲೆ ಮನೆಯಲ್ಲಿ ಯಾರ್ಯಾರು ಸದಸ್ಯರಿರ್ತೀರಿ ಇದನ್ನ ಮಾಡ್ಕೋಬೇಕು. ಇಲ್ಲ ಗುರುಗಳೇ ನಾವು ಮನೆಯಲ್ಲಿ ಇರ್ತೀರಿ ಅಂದ್ರೆ ಮನೆಯಲ್ಲೂ ಮಾಡ್ಕೋಬಹುದು, ಅಥವಾ ಹೊರಗಡೆ ಹೊರಡೋರು ಕೂಡ ಮಾಡ್ಕೋಬಹುದು. ಹೊರಗಡೆ ಹೊರಡೋರಾದ್ರೆ ಸ್ನಾನ ಮಾಡಿ ಪೂಜೆ ಮಾಡಿದ ನಂತರ ಏನ್ ಮಾಡಿ ಅಂತಂದ್ರೆ, ಎಲ್ಲ ನೀವು ರೆಡಿಯಾಗಿ ಇನ್ನೇನು ಕೆಲ್ಸಕ್ಕೆ ಹೊರಡ್ತೀರಿ, ನಿಮ್ಮ ವ್ಯಾಪಾರ ವ್ಯವಹಾರದ ಕೆಲ್ಸಕ್ಕೆ ಹೊರಡ್ತೀರಿ ಅಂದ್ರೆ ಈ ಒಂದು ಪರ್ಫ್ಯೂಮ್ ಬಾಟ್ಲಿ ತಗೊಳ್ಳಿ. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು, ಈ ಬಲಗೈ ನೋಡಿ, ಪುರುಷರಾದ್ರೆ ಬಲಗೈಯ ಶುಕ್ರ ಪರ್ವತ ಅಂತ ಹೇಳ್ತೀವಿ, ಹೆಬ್ಬೆರಳಿನ ಕೆಳಗಿರುವಂತ ಶುಕ್ರ ಪರ್ವತ.
ಸ್ತ್ರೀಯರಾದರೆ ತಮ್ಮ ಎಡಗೈಯ ಹೆಬ್ಬೆರಳಿನ ಈ ಭಾಗ ಶುಕ್ರ ಪರ್ವತ ಅಂತ ಹೇಳ್ತೀನಿ. ಇಲ್ಲಿಗೆ ಏನ್ ಮಾಡ್ಬೇಕು ಅಂದ್ರೆ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೋಬೇಕು. ಒಂದು ಕಂಡೀಷನ್ ಏನು ಅಂದ್ರೆ ಸ್ಪ್ರೇ ಮಾಡಿದ ಮೇಲೆ ಇಮಿಡಿಯೇಟ್ಲಿ ಅದನ್ನ ರಬ್ ಮಾಡಿಬಿಡ್ಬೇಕು, ಗಾಳಿಗೆ ಯಾರಕ್ ಬಿಡಬಾರ್ದು ಪರ್ಫ್ಯೂಮ್ ಅನ್ನ. ನೋಡಿ, ನಾನು ಮಾಡ್ತಾ ಇದ್ದೀನಿ ಈ ತರ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡಿ ರಬ್ ಮಾಡಿ ಎರಡು ಕೋಡ್ ಬರಿಬೇಕಾಗತ್ತೆ. ಕೋಡ್ ಕೂಡ ನಾನು ತೋರಿಸ್ತೀನಿ ನಿಮಗೆ. ಫಸ್ಟು ರಬ್ ಸ್ಪ್ರೇ ಮಾಡಿ ರಬ್ ಮಾಡೋದನ್ನ ತೋರಿಸ್ತೀನಿ. ಯಾವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಇಮಿಡಿಯೇಟ್ ನಿಮ್ ಕೆಲ್ಸಕ್ಕೆ ಹೊರಡೋಕ್ಕಿಂತ ಮುಂಚೆ ಈ ರೀತಿ ಸ್ಪ್ರೇ ಮಾಡ್ಕೊಳ್ಳಿ ಶುಕ್ರ ಪರ್ವತಕ್ಕೆ. ಈಗ ನಾನು ನನ್ನ ಬಲಗೈಗೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಇದು ನಿಮ್ಮ ನೇರ ಪ್ರಸಾರ ಇದೆ, ಅದು ಉಲ್ಟಾ ಕಾಣಿಸ್ತಾ ಇದೆ, ಎಡಗೈ ತರ ಕಾಣಿಸ್ತಾ ಇದೆ, ಬಟ್ ಬಲಗೈಗೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಶುಕ್ರ ಪರ್ವತಕ್ಕೆ ಮಾತ್ರ ಸ್ಪ್ರೇ ಮಾಡಬೇಕು. ಶುಕ್ರ ಹಣ ತರುವಂತದ್ದು, ಅಟ್ರಾಕ್ಷನ್ನು ಹಣಕಾಸಿಗೆ, ಅದಕ್ಕೆ ಇಲ್ಲಿ ಸ್ಪ್ರೇ ಮಾಡ್ಕೋತೀವಿ. ಇದು ಹಸಿರು ಕಲರ್ ಬಾಟಲ್ ಶುಕ್ರ. ಈಗ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಸ್ಪ್ರೇ ಮಾಡಿದ್ದೀನಿ. ಇಮ್ಮಿಡಿಯೇಟ್ಲಿ ರಬ್ ಮಾಡಬೇಕು, ಬಿಡಬಾರ್ದು. ಈ ರೀತಿ ಗಾಳಿಗೆ ಒಣಗೋದಕ್ಕೆ ಬಿಡಬಾರ್ದು. ಇದನ್ನ ನಾ ರಬ್ ಮಾಡ್ಕೊಂಡ್ಬಿಟ್ಟೆ. ಈಗ ನೆಕ್ಸ್ಟ್ ಕೋಡ್ ಬರಿಬೇಕಲ್ಲ, ಎರಡು ಕೋಡ್ ತೋರಿಸ್ತೀನಿ. ಒಂದು ಟ್ರಯಾಂಗಲ್, ತ್ರಿಕೋನ. ನೋಡಿ, ಆರು ನಂಬರ್ ಆರು ಮತ್ತು ತ್ರಿಕೋನವನ್ನ ಬರಿಬೇಕಾಗತ್ತೆ. ಗುರುಗಳೇ, ನಾವು ತ್ರಿಕೋನ ಮೇಲ್ ಬರಿಬೇಕಾ ಅಥವಾ ಕೆಳಗ್ ಬರಿಬೇಕಾ ಅನ್ನೋ ಡೌಟ್ ಬೇಡ. ಆರನ್ನ ಮೇಲ್ ಬರೆದು ತ್ರಿಕೋನ ಕೆಳಗ್ ಬರ್ಕೊಳ್ಳಿ, ಅಥವಾ ತ್ರಿಕೋನ ಮೇಲ್ ಬರೆದು ಆರನ್ನು ಕೆಳಗ್ ಬರ್ಕೋಬಹುದು, ಏನು ದೋಷ ಇಲ್ಲ. ನೋಡಿ, ಫಸ್ಟ್ ನಾನು ತ್ರಿಕೋನವನ್ನ ಬರಿತೀನಿ ಶುಕ್ರ ಪರ್ವತದಲ್ಲಿ, ಟ್ರಯಾಂಗಲ್, ಹೌದಾ, ಬರ್ದೆ. ಇದರ ಕೆಳಗಡೆ ನಾನು ಆರು, ನಂಬರ್ ಆರು ಬರಿತೀನಿ ನೋಡಿ, ನಂಬರ್ ಆರು ನೋಡಿ, ಆರು ಬರ್ಕೊಂಡೆ. ಇದು ನೇರ ಪ್ರಸಾರ ಇದೆ, ಇದು ಸ್ವಲ್ಪ ಉಲ್ಟಾ ಕಾಣಿಸ್ತಿರೋದ್ರಿಂದ ನಿಮಗೆ ಆರು ಉಲ್ಟಾ ಕಾಣಿಸ್ತಾ ಇದೆ, ಬಟ್ ನಾನು ಆರು ಅಂತ ನಂಬರ್ ಆರು ಡಿಜಿಟ್ ಅಲ್ಲಿ ಬರ್ಕೊಂಡಿದ್ದೀನಿ, ಸಿಕ್ಸ್ ಅಂತ ಬರ್ಕೊಂಡಿದ್ದೀನಿ. ಈ ರೀತಿಯಾಗಿ ನಿಮಗೆ ಅದನ್ನ ಅದು ಉಲ್ಟಾ ಕಾಣಿಸ್ತಾ ಇದೆ, ಹಾಗಾಗಿ ಅದು ಕನ್ಫ್ಯೂಷನ್ ಬೇಡ ಅಂತ ನಾನು ಇನ್ನೊಮ್ಮೆ ಇಲ್ಲಿ ಬರದೇ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಶುಕ್ರ ಪರ್ವತದಲ್ಲಿ ನಾವು ಹಸಿರು ಬಣ್ಣದ ಸ್ಕೆಚ್ ಪೆನ್ನಿಂದ ತ್ರಿಕೋನ ಮತ್ತು ಆರು, ಬೇಕಾದ್ರೆ ನೀವು ಆರು ಮೇಲೆ ಬರೆದು ಟ್ರಯಾಂಗಲ್ಲು ಕೆಳಗೆ ಬರ್ಕೋಬಹುದು, ಟ್ರಯಾಂಗಲ್ ಮೇಲೆ ಬರೆದು ಆರನ್ನು ಕೆಳಗೆ ಬರ್ಕೋಬಹುದು. ಈ ರೀತಿಯಾಗಿ ಮೇಲೆ ತ್ರಿಕೋನ, ಕೆಳಗಡೆ ಆರು, ಸಿಕ್ಸ್, ಈ ರೀತಿಯಾಗಿ ಬರ್ಕೊಳ್ಳಿ ಶುಕ್ರ ಪರ್ವತದಲ್ಲಿ. ಬರ್ಕೊಂಡು ಅಫರ್ಮೇಷನ್ ಮಾಡ್ಕೊಳ್ಳಿ. ಜಸ್ಟ್ ಒಂದ್ ನಿಮಿಷ. ನನಗೆ ಸಾಕಷ್ಟು ಹಣ ಆಕರ್ಷಣೆ ಆಗ್ತಾ ಇದೆ, ಕೆಲಸಕ್ಕೆ ಸಾಕಷ್ಟು ಅವಕಾಶಗಳು ಬರ್ತಾ ಇದೆ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಒಳ್ಳೆಯ ಹೆಸರು ಬರ್ತಾ ಇದೆ ಕೆಲಸದಲ್ಲಿ, ನನ್ನತ್ತ ಸಾಕಷ್ಟು ಹಣ ಆಕರ್ಷಣೆಯಾಗಿ ಬರ್ತಾ ಇದೆ, ನಾನು ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ, thank you universe, ನನಗೆ ಕೈತುಂಬ ಕೆಲಸ ಇದೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಕೆಲಸ ಚೆನ್ನಾಗಿ ನಡೀತಾ ಇದೆ, ತುಂಬಾ ಧನ್ಯವಾದಗಳು, ಲಕ್ಷ್ಮೀ ಆಕರ್ಷಣೆ ಆಗ್ತಾ ಇದೆ, ಹಣ ಆಕರ್ಷಣೆ ಆಗ್ತಾ ಇದೆ ಅಂತ ಹೇಳಿ ಇಷ್ಟು ಅಫರ್ಮೇಷನ್ ಮಾಡ್ಕೊಳ್ಳಿ. ಇದು ಒಂದು ಪಾರ್ಟ್. ಒಂದೇ ಸಲಕ್ಕೆ ಬರ್ಕೋಬೇಕು ಇದನ್ನ. ಇದನ್ನ ಬರ್ಕೊಂಡ್ವಿ, ಮತ್ತೆ ಕೈಕಾಲು ತೊಳ್ಕೊತೀವಿ, ಊಟ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ಬಾತ್ರೂಮ್ಗೆ ಹೋಗಿ ಬರ್ತೀವಿ, ಪದೇ ಪದೇ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಬೆಳಗ್ಗೆ ಒಂದೇ ಸಲ ಬರ್ಕೊಂಡ್ರೆ ಸಾಕು, ಮುಗೀತು. ಇದನ್ನು ಬರೆದಾದ ಮೇಲೆ ನೀವೇನು ಈ ಚಕ್ಕೆಯ ಪೌಡ್ರನ್ನ ಮಾಡಿಟ್ಟಿರ್ತೀರಲ್ಲ, ಚಕ್ಕೆಯ ಪೌಡ್ರನ್ನ ಏನ್ ಮಾಡಬೇಕು, ಇಲ್ಲಿ ತೋರಿಸಿದ್ನಲ್ಲ ಚಕ್ಕೆ, ಚಕ್ಕೆಯ ಪೌಡ್ರನ್ನ ಮಾಡಿಟ್ಟಿರ್ತೀರಿ. ಒಂದ್ ಸ್ವಲ್ಪ ಚಕ್ಕೆ ಪೌಡ್ರ್ ತಗೊಂಡು ಮನೆ ಬಾಗಿಲಿನ ಹೊರಗಡೆ ಬಂದ್ಬಿಟ್ಟು ನಿಮ್ಮ ಮುಖ ಮನೆ ಒಳಗಿರ್ಬೇಕು, ಹೊಸ್ತಿಲಿನ ಹೊರಗಡೆ ನಿಂತ್ಕೊಳ್ಳಿ, ಮನೆ ಒಳಗಡೆ ನೋಡಿ, ಒಳಗಡೆ ನೋಡ್ಬಿಟ್ಟು ಹೊಸ್ತಿಲಿನ ಒಳಗೆ ಬರೋದು ಬೇಡ, ಹೊಸ್ತಿಲಿಂದ ಹೊರಗೆ ನಿಂತ್ಕೊಂಡು ಮನೆ ಒಳಗಡೆ ನೋಡ್ತಾ ಆ ಚಕ್ಕೆ ಪೌಡರ್ನ ಕೈಯಲ್ಲಿ ಇಟ್ಕೊಂಡು ನಮ್ಮ ಮನೆಗೆ ಸಾಕಷ್ಟು ಹಣ ಹರಿದು ಬರಲಿ, ಅವಕಾಶಗಳು ಹರಿದು ಬರಲಿ, ಒಳ್ಳೇದಾಗ್ಲಿ, ಹಣ ರಾಶಿ ರಾಶಿಯಾಗಿ ಹೊಳೆಯ ರೂಪದಲ್ಲಿ ಮಳೆಯ ರೂಪದಲ್ಲಿ ನನ್ನ ಮನೆಗೆ ಹರಿದು ಬರಲಿ, ಅಬಂಡೆನ್ಸ್ ಬರಲಿ ಅಂತ ಹೇಳ್ತಾ ಈ ಕೈ ಒಳಗಡೆ ಏನು ನೀವು ಚಕ್ಕೆ ಪೌಡರ್ ಹಾಕೊಂಡಿರ್ತೀರಲ್ಲ, ಇಷ್ಟೇ ಚಿಟಿಕೆ ಚಕ್ಕೆ ಪೌಡರ್ ಉಫ್ ಅಂತ ಮನೆ ಒಳಗಡೆ ಊದ್ಬಿಡಿ. ಆ ಚಕ್ಕೆ ಪೌಡರ್ ಎಲ್ಲ ನಿಮ್ಮ ಮನೆಯ ಹಾಲ್ನಲ್ಲಿ ಕಣ ಕಣ ಕಣಗಳೆಲ್ಲ ಅದು ಇಷ್ಟೇ, ಸ್ವಲ್ಪ ಜಾಸ್ತಿ ಬೇಡ, ಅದೆಲ್ಲ ಪಸರಿಸಲಿ, ಹರಡಿ ಬಿಡ್ಲಿ ಅಷ್ಟೇ. ಆಮೇಲೆ ಒಳಗಡೆ ಬಂದು ನಿಮ್ಮ ಬ್ಯಾಗ್ ತಗೊಂಡು ನೀವು ಕೆಲಸಕ್ಕೆ ಹೊರಡಬಹುದು. ಇಷ್ಟೇ ಸಿಂಪಲ್. ಮನೆಯಲ್ಲಿರೋರಾದ್ರೆ ಈ ಒಂದು ಶುಕ್ರ ಪರ್ವತದ ಮೇಲೆ ತ್ರಿಕೋನ ಮತ್ತು ಆರು ಬರ್ಕೊಂಡ್ಬಿಟ್ಟು ಅಫರ್ಮೇಷನ್ ಮಾಡಿ, ಆಮೇಲೆ ಹೊರಗಡೆ ಹೊಸ್ತಿಲ ಹೊರಗಡೆ ಬಂದು ಚಕ್ಕೆ ಪೌಡರ್ನ ಕೈಯಲ್ಲಿ ಹಾಕೊಂಡು ನನ್ನ ಮನೆಗೆ ಸಾಕಷ್ಟು ಹಣ ಹರಿದು ಬರಲಿ, ವೆಲ್ತ್ ಅಬಂಡೆನ್ಸ್ ಬರಲಿ ಉಫ್ ಅಂತ ಒಳಗಡೆ ಊದಿ ಒಳಗಡೆ ಬಂದ್ಬಿಟ್ಟು ನಿಮ್ಮ ಕೆಲಸದಲ್ಲಿ ತೊಡ್ಕೋಬಹುದು. ಇಷ್ಟೇ ಸಿಂಪಲ್. ಈ ಎರಡು ರೆಮಿಡಿಯನ್ನ ನಲವತ್ತೊಂದು ದಿವಸ ನಿರಂತರ ಮಾಡಿ. ಹಣ ಯಾಕೆ ಬರೋದಿಲ್ಲ ನಾನು ನೋಡ್ತೀನಿ. ಹೊಸ ಹಣ ನಲಿದು ಬರುತ್ತೆ, ಲಕ್ಷ್ಮಿ ಸಂತಸದಿಂದ ನಿಮ್ಮ ಮನೆಗೆ ಆಗಮನ ಆಗುತ್ತೆ, ಸ್ಥಿರವಾಗಿ ನಿಲ್ಲುವಂತಹ ವ್ಯವಸ್ಥೆ ಆಗುತ್ತೆ. ಅದ್ರ ಜೊತೆಗೆ ಈ ಎರಡು ರೆಮಿಡಿ ನಾನು ನಲವತ್ತೊಂದು ದಿವಸ ಹೇಳಿದ್ದೀನಿ ಮಂಡಲ, ನಲವತ್ತೊಂದು ದಿವಸ ಮಾಡಿ, ಮತ್ತೆ ಮಧ್ಯದಲ್ಲಿ ಒಂದೆರಡು ದಿವಸ ಬ್ರೇಕ್ ಕೊಟ್ಟು ಮತ್ತೆ ನಲವತ್ತೊಂದು ದಿವಸ ಮಾಡಿ. ಈ ಒಂದು ವಿಶ್ ವಿಶೇಷ ಲಕ್ಷ್ಮೀ ಕೃಪೆ ಮನೆಯಲ್ಲಿರಬೇಕು, ಸದಾ ನಿಮ್ಮ ಕೈಯಲ್ಲಿ ಹಣ ಇರಬೇಕು, ಸಾಲ ಅನ್ನೋದು ಇರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಡಿಕ್ಷನರಿಯಿಂದ ಕಿತ್ತು ಹಾಕ್ಬಿಡ್ಬೇಕು, ಬೇರೆ ಸಮೇತ ಹೋಗ್ಬೇಕು ಸಾಲ. ಕೈಯಲ್ಲಿ ಹಣ ಇಟ್ಕೊಂಡು ಜೀವನ ಮಾಡಬೇಕು. ನಿಮ್ಮ ನೌಕರಿಯಲ್ಲಿ ಗೆಲುವಿರಬೇಕು, ನಿಮ್ಮ ವೃತ್ತಿ ವ್ಯಾಪಾರ ಚೆನ್ನಾಗಾಗಬೇಕು ಅಂದರೆ ಸದಾ ಮನೆಯಲ್ಲಿ ಒಂದು ವಸ್ತುವನ್ನು ಇಟ್ಕೊಂಡು ತಾವು ಪೂಜೆ ಮಾಡ್ಕೊಳ್ಳಿ. ಯಾವುದು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ವೀಕ್ಷಕರೇ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾನೇ ನನ್ನ ಕೈಯಾರೆ ಖುದ್ದಾಗಿ ಹತ್ತು ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸಿರ್ತೀನಿ. ಇದು ಮನೆಯಲ್ಲಿದ್ರೆ ಸಾಕು, ಯಾವ ಹೊತ್ತಿಗೂ ಕೂಡ ಹಣಕ್ಕೆ ಕೊರತೆ ಆಗೋದಕ್ಕೆ ಬಿಡೋದಿಲ್ಲ. ಸದಾ ಮನೆಯಲ್ಲಿ ಹಣ ತುಂಬಿ ತುಳುಕ್ತಾ ಇರುತ್ತೆ. ಕೆಲಸ ವ್ಯಾಪಾರಕ್ಕೆ ಸದಾ ಅವಕಾಶಗಳಿರುತ್ತೆ. ಒಳ್ಳೆಯ ಮನೆಯಲ್ಲಿ ಸಂತಾನ ಪ್ರಾಪ್ತಿ, ಆರೋಗ್ಯ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ, ಮತ್ತೊಂದು ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ. ಇಂತಹ ಶಕ್ತಿಶಾಲಿ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡ್ಬೋದು. ಇದನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ, ಇದು ಮನೆಗೆ ಬಂದ್ರೆ ಸಾಕು, ನೀವೇ ಹೇಳ್ತೀರಾ ಕಮೆಂಟ್ ಮಾಡಿ, ಗುರುಗಳೇ ತುಂಬಾ ಒಳ್ಳೇದಾಗ್ತಾ ಇದೆ, ಸಾಕಷ್ಟು ಹಣ ಹರಿದು ಬರ್ತಾ ಇದೆ ಅಂತ ಹೇಳಿ.
ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಈ ಒಂದು ಅಧಿಕೃತ ನಂಬರ್ಗೆ ಮೆಸೇಜ್ ಮಾಡಿ. ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಮೂವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳೋದಕ್ಕೆ ರಿಕ್ವೆಸ್ಟ್ ಹಾಕಿ ಈ ನಂಬರ್ಗೆ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಹುಟ್ಟು ಹಾಕಿದ್ದೀವಿ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿ ಎಲ್ಲ ಸ್ಮಿತಾಸ್ ಕಿಚನ್ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಆರು ಚಾನಲ್ ಇದೆ ಲ್ಯಾಂಡಿಂಗ್ ಪೇಜ್ ಅಲ್ಲಿ, ಅದರಲ್ಲಿ ಸ್ಮಿತಾಸ್ ಕಿಚನ್ ಮೊದಲಿಗೆ ಕಾಣಿಸುತ್ತೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಹಾಕಿ ಅಡಿಗೆ ಮಾಡೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡಿಗೆ ಮಾಡಿ ತೋರಿಸ್ತಾರೆ. ಆ ರೆಸಿಪಿ ನೋಡಿ. ಇವತ್ತು ಮಧ್ಯಾಹ್ನ ಕೂಡ ಅವರು ಕ್ಯಾಪ್ಸಿಕಮ್ ಮಸಾಲಾ ರೈಸ್ ರೆಸಿಪಿ ಮಾಡಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ವಿಡಿಯೋ, ನಾನು ಕೂಡ ನೋಡಿದೆ. ಹಾಗೆ ನಾನು ಕೂಡ ನೋಡಿ ಎಲ್ರಿಗೂ ಕೂಡ ಶೇರ್ ಮಾಡಿದ್ದೀನಿ ಅಂತ ಒಳ್ಳೆ ವಿಡಿಯೋ. ನೀವು ಕೂಡ ಈಗಲೇ ಸ್ಮಿತಾಸ್ ಕಿಚನ್ ಚಾನಲ್ ನೋಡಿ, ಅಲ್ಲಿರುವ ವಿಡಿಯೋವನ್ನ ಟ್ರೈ ಮಾಡಿ, ರೆಸಿಪಿನ ತುಂಬಾ ಟೇಸ್ಟಿಯಾಗಿ ಅಡುಗೆ ಮಾಡ್ತಾರೆ, ನೀವು ಇಷ್ಟಪಡ್ತೀರಾ. ನಿಮ್ಮ ಸ್ನೇಹಿತರು ಸಂಬಂಧಿಕರಿಗೆ ಎಲ್ರಿಗೂ ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾರಣ ಅಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಆಗುತ್ತೆ. ಧೈರ್ಯವಾಗಿ ಜೀವನದ ಹೋರಾಟಕ್ಕೆ ಸಜ್ಜಾಗಿ ಗೆಲ್ತೀರಾ, ಖಂಡಿತ ಗೆಲ್ತೀರಾ. ಕಷ್ಟ ಸೋಲುತ್ತೆ, ನೀವು ಗೆಲ್ತೀರಾ. ಗೆಲುವು ನಮ್ಮದಾಗ್ಬೇಕು, ಮನುಷ್ಯರದಾಗ್ಬೇಕು. ಒಂದು ರೂಪಾಯಿ ಕೂಡ ಯಾರಿಗೂ ಕೊಡೋದು ಬೇಡ, ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸುಮಾರು ವಸ್ತುಗಳು ಸಿಗುತ್ತೆ. ಅಂತ ವಸ್ತುಗಳನ್ನ, ಸರಳ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತ ಕಷ್ಟ ಇರಲಿ, ಮಂಜಿನಂತೆ ಹೇಗೆ ಕರಗಿಸಬೇಕು, ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಆದ ನಾನು ಪ್ರತಿದಿನ ಸಂಜೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಿರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈಗಲೇ ಲೈಕ್ ಕೊಟ್ಟು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಮಂದಹಾಸ ಬರಲಿ, ಬೆಳಕು ಮೂಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ವಿಭಿನ್ನವಾದಂತಹ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ರೆಮಿಡಿ, ಅದ್ಭುತ ರೆಮಿಡಿಯೊಂದಿಗೆ ನಿಮ್ ನಿಮ್ಮೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.